ಇನ್ನು ಕರ್ಮಗಳು ಜಾಸ್ತಿಯಾಗಿ ಜೀವನದಲ್ಲಿ ಏಳಿಗೆನೇ ಆಗಿಲ್ಲ. ನೋಡಿ, ಒಂದು ತಿಳ್ಕೊಳ್ಳಿ, ಆತ ಜೀವನದಲ್ಲಿ ಏಳಿಗೆ ಆಗಿಲ್ಲ ಅಂತಂದರೆ ಆತನಿಗೆ ಜಾಸ್ತಿ ಕರ್ಮಗಳಿದ್ದಾವೆ ಅಂತ ತಿಳ್ಕೊಳ್ಳಿ. ಯಾಕೆ? ಒಬ್ಬ ಬಡವಾಗಿದ್ದು ಶ್ರೀಮಂತ ಆಗ್ತಾನೆ ಅಲ್ವಾ? ಯಾಕೆ ಅಂದರೆ ಕರ್ಮಗಳು ಕಡಿಮೆ ಆಗುತ್ತೆ, ಕರ್ಮಗಳು ಕಡಿಮೆ ಮಾಡ್ಕೋತಾನೆ. ಯಾವುದೋ ಒಂದು ಪುಣ್ಯ, ಏನಕ್ಕೆ ದೇವಸ್ಥಾನಕ್ಕೆ ಹೋಗೋದು, ಪುಣ್ಯಕ್ಷೇತ್ರಗಳಿಗೆ ಹೋಗೋದು? ಕರ್ಮಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಈ ಒಂದು ಆಧ್ಯಾತ್ಮ ಪಯಣಕ್ಕೆ ಈ ಸರಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಕೇರಳ ಕಡೆ ಅನಂತ ಪದ್ಮನಾಭ ದೇವಸ್ಥಾನ 3 ದಿನ ಇರುತ್ತೆ. ಅನಂತ ಇನ್ನೂ ಸುಮಾರು ಯಾವ್ಯಾವ ಪ್ಲೇಸ್ಗಳಿದೆ ಅಂತ ನೀವು ನಮ್ಗೆ ಆಫೀಸಿಗೆ ಫೋನ್ ಮಾಡ್ತು ಅಂತಂದರೆ ಅವರು ತಿಳಿಸ್ಕೊಡ್ತಾರೆ. ಇನ್ನು ಈ ಆಧ್ಯಾತ್ಮದ ಪಯಣದ ಬಗ್ಗೆ ತುಂಬ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಬೋದು. ವಿಡಿಯೋನ ಕೊನೆಯಲ್ಲಿ ನೋಡಿ, ಅದ್ರ ಬಗ್ಗೆ ಫುಲ್ ಡೀಟೇಲ್ಸನ್ನ ನಾನು ಹೇಳಿದ್ದೀನಿ. ಮಿಸ್ ಮಾಡದೆ ಈ ಒಂದು ಆಧ್ಯಾತ್ಮದ ಪಯಣದ ಬಗ್ಗೆ ವಿಚಾರವನ್ನು ತಿಳ್ಕೊಳ್ಳಿ. ಮತ್ತು ಹೆಚ್ಚಿನ ಮಾಹಿತಿಗೆ ನೀವು ನಮ್ಮ ಆಫೀಸ್ಗೆ ನೀವು ಕಾಲ್ ಮಾಡಿ. ಮಿಸ್ ಮಾಡದೆ ಮಾಡಿ ಬನ್ನಿ. ಪುಣ್ಯವಂತರಿಗೆ ಮಾತ್ರ ಈ ಒಂದು ಆಧ್ಯಾತ್ಮ ಪಯಣ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚ ವಿಷ್ಣುಪತ್ನಿ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡೋಣ. ನೋಡಿ, ಮುದ್ರೆ ಒಂದು ಮೆಡಿಸಿನ್ ಇದ್ದಂಗೆ. ನೀವು ಯಾವುದೇ ರೀತಿಯಂಥ ಖರ್ಚಿಲ್ಲದೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೆ ನಿಮ್ಮ ಸಮಸ್ಯೆನ ನೀವೇ ಮುದ್ರೆ ಮೂಲಕ ನಿವಾರಣೆ ಮಾಡ್ಕೋಬೋದು ಅಲ್ಲ. ಅದಕ್ಕೋಸ್ಕರ ಈ ಒಂದು ಮುದ್ರೆನ ಹೇಳ್ತೀನಿ. ಯಾವ ನೋವಿಗೆ ಅಂದರೆ ಭಾಳಷ್ಟು ಜನಕ್ಕೆ ಕಿವಿ ನೋವು, ಕಿವಿ ಸರಿಯಾಗಿ ಕೇಳಿಸ್ತಾ ಇರಲ್ಲ, ದೂರದಿಂದ ನಿಂತ್ಕೊಂಡು ಕೂಗೋದೆ ಬೇರೆಯವ್ರು ಕೇಳ್ತಾರೆ, ನಿಮ್ಗೆ ಕೇಳಲ್ಲ. ಈ ಥರ ಸಮಸ್ಯೆ ಇತ್ತು ಅಂತಂದರೆ, ಮತ್ತು ಕಿವಿ ಒಂದೇ ಸಮನೆ ಸೋರ್ತಾ ಇತ್ತು ಅಂತಂದರೆ, ಕಿವಿಲಿ ಅವಾಗವಾಗ ನೋವ್ತಾ ಇತ್ತು ಅಂತಂದರೆ, ಕಿವಿಗೆ ಸಂಬಂಧಪಟ್ಟಂಥ ಯಾವುದೇ ರೀತಿಯಂಥ ಸಮಸ್ಯೆಗಳಿತ್ತು ಅಂತಂದರೆ ಈ ಒಂದು ಆಕಾಶ ಮುದ್ರೆಯನ್ನು ಮಾಡಿ ನಿಮ್ಮ ಎಲ್ಲ ರೀತಿಯಂಥ ಒಂದು ಸಮಸ್ಯೆಗಳು ನಿವಾರಣೆ ಆಗಿಬಿಡುತ್ತೆ. ಏನು ಯಾವುದು ಆಕಾಶ ಮುದ್ರೆ ಅಂತಂದರೆ ನೋಡಿಲಿ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು, ತೋರ್ಬೆರಳು, ಉಂಗುರದ ಬೆರಳು, ಕಿರುಬೆರಳು ಥರ ಇದನ್ನ ತಾಗಿಸ್ಬೇಕು. ಮಿಕ್ಕ ಎಲ್ಲ ಬೆರಳುಗಳನ್ನ ನೇರವಾಗಿರುವಂತೆ ಎಚ್ಚರವಹಿಸಬೇಕು. ಇನ್ನು 10 ನಿಮಿಷ ಮಾಡಿ ಸಾಕು. ಕಿವಿಗೆ ಸಂಬಂಧಪಟ್ಟಂಥ ದೋಷಗಳೇನಕ್ಕೆ ಬರುತ್ತೆ ಅಂತಂದರೆ, ಕೆಟ್ಟ ವಿಚಾರಗಳನ್ನು ಕೇಳ್ತಾ ಇದ್ದರೆ ನಿಮಗೆ ಕಿವಿಗೆ ಸಂಬಂಧಪಟ್ಟಂಥ ದೋಷ ಬರುತ್ತೆ. ಅದಕ್ಕೆ ನೀವೇನು ನೋಡಿ, ಒಳ್ಳೆ ಕ್ಲಾಸಿಕ್ ಮ್ಯೂಸಿಕ್ ಅಂದರೆ ಶಾಸ್ತ್ರೀಯ ಸಂಗೀತ, ಒಳ್ಳೆ ಮೃದಂಗ, ಈ ಡೋಲು, ಮತ್ತು ಈ ಥರ ಒಳ್ಳೆ ನೀವು ಸುಮಧುರವಾದಂತಹ ಒಂದು ಸಾಂಸ್ಕೃತಿಕವಾದಂಥ ಒಂದು ಹಾಡುಗಳನ್ನು, ಶಬ್ದಗಳನ್ನು, ಮತ್ತು ಮ್ಯೂಸಿಕ್ಕನ್ನು ನೀವು ಕೇಳ್ತಾ ಇತ್ತು ಅಂತಂದರೆ ಕಿವಿಗೆ ಸಂಬಂಧಪಟ್ಟಂಥ ದೋಷ ನಿವಾರಣೆ ಆಗುತ್ತೆ, ತಿಳ್ಕೊಳ್ಳಿ. ಹೌದಲ್ಲ?
ಹಾಡೆ ಹೇಳಿ ದೀಪನೇ ಹೆಚ್ಚುತ್ತಾ ಇದ್ರಂತೆ ನನ್ನ ಕಾಲದಲ್ಲಿ. ಇನ್ನು ನಿಮ್ಮ ಕಿವಿ ಸರಿ ಹೋಗಲ್ವಾ? ಖಂಡಿತ ಸರಿ ಹೋಗುತ್ತೆ. ಹಾಗಾಗಿ ಅದನ್ನು ಒಳ್ಳೊಳ್ಳೆ ಹಾಡುಗಳನ್ನು ಕೇಳಿ ಮತ್ತು ಆಕಾಶ ಮುದ್ರೆ ಮಾಡಿ 10 ನಿಮಿಷ ನಿಮ್ಮ ಪ್ರಾಬ್ಲಮ್ಮು, ಕಿವಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇದು ಮುದ್ರೆಯ ವಿಚಾರ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜ್ ಮಾಡಿ ನಾನು ದುಡ್ಡು ಕೊಡು, ಇಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತಾರೆ. ಅಂಥದಕ್ಕೆ ನೀವು ತಲೆನೇ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಕೊಂಡು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂದರೆ ಅದೆಂಥದ್ದೇ ಸಾಲ ಇದ್ದರೂ ಕೂಡ ತೀರೋಗ್ಬಿಡುತ್ತೆ. ಫುಲ್ ಸಾಲ ಬಿಡ, ಒಂದು 6 ತಿಂಗಳಲ್ಲಿ ಒಂದು ಅರ್ಧ ಸಾಲ ತೀರ್ತು ಅಂತಂದರೆ ಎಷ್ಟೊಂದು ಜೀವನಕ್ಕೆ ಮನಸ್ಸಿಗೆ ನಿರಾಳ ಆಗ್ಬಿಡುತ್ತೆ, ಜೀವನ ಸಂತೃಪ್ತಿ ಆದಂಗೆ ಆಗುತ್ತೆ. ಅಷ್ಟು ಪವರ್ಫುಲ್. ನಾನು ಹೇಳಿದ್ದೇನು ಸಂಪೂರ್ಣ ಸಾಲ ತೀರುತ್ತೆ ಅಂತ, ಅದೆಲ್ಲ ಅರ್ಧ ತೀರೋದು ಹೋಗಲಿ 20% ತೀರೋದು ಅಂದರೆ ಎಷ್ಟೊಂದು ಮನಸ್ಸು ಆಗ್ರಹ ಆಗುತ್ತೆ. ಬಡ್ಡಿನೇ ಕಟ್ಟೋಕ್ಕಾಗ್ತಾ ಇಲ್ಲ ಅಂತ ಇರ್ತೀರ. ಅದಕ್ಕೋಸ್ಕರ ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿ ಮನೇಲಿಟ್ಟು ಅದು ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನೀರು ಕುಡ್ದಂಗೆ ಬಗೆಹರಿದೋಗ್ಬಿಡುತ್ತೆ ಅಂತಲ್ಲ. ಇದು ಅದ್ಭುತ. ಇನ್ನು ಕೆಲವರು ಗುರುಗಳೇ ನನಗೆ ಸಾಲ ಸೋಲ ಏನಿಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಒಂದು ಸೈಟ್ ತೊಗೊಳಕ್ಕಾಗ್ತಾಯಿಲ್ಲ, ಒಂದು ಮನೆ ಕಟ್ಟಾಗ್ತಾಯಿಲ್ಲ, ಮನೆ ಕಟ್ಟೋಕ್ಕೆ ಆಗ್ತಾಯಿಲ್ಲ, ಸೈಟ್ ಇದೆ ಅದೇ ಮನೆ ಕಟ್ಟೋಕ್ಕಾಗ್ತಾಯಿಲ್ಲ. ಇನ್ನು ಕೆಲವರು ಹೇಳ್ತಾರೆ, ಗುರುಗಳೇ ನಮ್ಮ ಒಂದು ಒಡವೆಗಳು ಮಾಡಿಸ್ಕೊಳ್ಳೋಕೆ ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ನಮ್ಮ ಕಣ್ಮುಂದೆ ಬೆಳೆದಿರೋಂಥ ಹುಡುಗರು ಒಡವೆಗಳು ಮಾಡಿಸ್ಕೊಂಡು ಕಾರ್ಗಿರ್ ತೊಗೊಂಡು ತುಂಬ ಚೆನ್ನಾಗಿದ್ದಾರೆ ಗುರುಗಳೇ, ಬಟ್ ನಾವು ಅವ್ರಿಗೆ ಬುದ್ಧಿ ಹೇಳಿ ಬೆಳೆಸಿರೋಂಥವ್ರು ನಾವಿನ್ನೂ ಹಂಗೆ 20 ವರ್ಷದ ಮನೆ ಹಾಗೇ ಇದೆ, ಏನೂ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ. ಒಂದು ಮಕ್ಕಳು MBA ಅದು ಇದು ಮಾಡಬೇಕು ಅಂತ ಇದ್ದಾರೆ, ಅದಕ್ಕೆ ದುಡ್ಡಿಲ್ಲ ಗುರುಗಳೇ, ಬಟ್ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ. ಮಕ್ಳಿಗೆ ಮದುವೆ ಮಾಡಬೇಕು, ಒಂದು 15 ಲಕ್ಷ ಖರ್ಚಾಗ್ತಾದೆ, ಅದಿಲ್ಲ ಗುರುಗಳೇ, ಏನು ಮಾಡೋದು ಅಂತ ದಿಕ್ಕೇ ತೋಚ್ತಾ ಇಲ್ಲ. ಅದಕ್ಕೂ ತಲೆ ಕೆಡಿಸ್ಕೋಬೇಡಿ. ಅದಕ್ಕೂ ಕೂಡ ಏಕೈಕ ರಾಮಬಾಣ ಅಂದರೆ ಅದೇ ಅಷ್ಟಲಕ್ಷ್ಮಿ ಅಂತ. 100ಕ್ಕೆ 100% ಬರ್ಕೊಡ್ತೀನಿ. ಈ ಅಷ್ಟಲಕ್ಷ್ಮಿ ಅಂತ ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂದರೆ ನಿಮ್ಮ ಸಾಲ ತೀರೋಗ್ಬಿಡುತ್ತೆ. ಹಣಕಾಸಿನ ಬಗ್ಗೆ ಯೋಚನೆ ಮಾಡಬೇಡಿ. ಇದು ಮನೇಲಿತ್ತು ಅಂತಂದರೆ ಬೇರೆದ್ರ ಕಡೆ ತಲೆ ಕೆಡಿಸ್ಕೊಳ್ಳಿ, ಅಷ್ಟು ಗ್ಯಾರಂಟಿ ಕೊಡ್ತೀನಿ, ಅಷ್ಟು ಒಳ್ಳೆಯದಾಗೇ ಆಗುತ್ತೆ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರಿನಲ್ಲಾರು ಕೂಡ ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ, ಗೊತ್ತಲ್ಲ. ಹಾಗಾಗಿ ಅಂತೇಳಿ ಕೊರಿಯಲ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಬಂದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗುತ್ತೆ. ನಿಮ್ಮ ಕಡೆಯವ್ರನ್ನ ಯಾರನ್ನಾರು ಕಳಿಸಿ ಅಂತಲ್ಲ, ಅವರು ಬಂದು ತೆಗೆದುಕೊಂಡು ನೇರವಾಗಿ ನಿಮ್ಮ ಮನೆಗೆ ಕೊಡ್ತಾರೆ. ನಮ್ಮ ಆಶ್ರಮದಿಂದ ನಿಮ್ಮ ಒಂದು ಮನೆಗೆ ಆ ಅಷ್ಟಲಕ್ಷ್ಮಿ ಅಂತ ತಲುಪುತ್ತೆ. ಆವಾಗ ನಿಮಗೆ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ. ಇನ್ನು ಕರ್ಮಗಳು ಜಾಸ್ತಿಯಾಗಿ ಜೀವನದಲ್ಲಿ ಏಳಿಗೆನೇ ಆಗಿಲ್ಲ. ನೋಡಿ, ಒಂದು ತಿಳ್ಕೊಳ್ಳಿ, ಆತ ಜೀವನದಲ್ಲಿ ಏಳಿಗೆ ಆಗಿಲ್ಲ ಅಂತಂದರೆ ಆತನಿಗೆ ಜಾಸ್ತಿ ಕರ್ಮಗಳಿದ್ದಾವೆ ಅಂತ ತಿಳ್ಕೊಳ್ಳಿ.
ಯಾಕೆ ಒಬ್ಬ ಬಡವಾಗಿದ್ದು ಶ್ರೀಮಂತ ಆಗ್ತಾನೆ ಅಲ್ವಾ? ಯಾಕೆ ಅವನಿಗೆ ಕರ್ಮಗಳು ಕಡಿಮೆ ಆಗುತ್ತೆ, ಕರ್ಮಗಳು ಕಡಿಮೆ ಮಾಡ್ಕೋತಾನೆ. ಯಾವುದೋ ಒಂದು ಪುಣ್ಯ, ಏನಕ್ಕೆ ದೇವಸ್ಥಾನಕ್ಕೆ ಹೋಗೋದು, ಪುಣ್ಯಕ್ಷೇತ್ರಗಳಿಗೆ ಹೋಗೋದು? ಕರ್ಮಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಎಷ್ಟೊಂದು ಜನ ಅಯ್ಯಪ್ಪ ಸ್ವಾಮಿ ಮಾಲ್ಯಗಳನ್ನು ಹಾಕ್ತಾರೆ, 18 ವರ್ಷ ಹಾಕ್ತಾರೆ. ಕೆಲ 5 ವರ್ಷ, 5 ವರ್ಷದಲ್ಲಿ ಎಷ್ಟು ಬದಲಾವಣೆ ಆಗಿರುತ್ತೆ ನೀವು ಅಬ್ಸರ್ವ್ ಮಾಡಿ. ಪ್ರತಿ ವರ್ಷ ಮನೆ ದೇವರು ದೂರ ಆಗಿದೆ, ಮನೆ ದೇವ್ರಿಗೆ ಹೋಗಿ ಬರ್ತಾರೆ. ಪ್ರತಿ ವರ್ಷ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಗೊತ್ತಲ್ಲ, ಮತ್ತು ತಿರುಪತಿ, ಮಂತ್ರಾಲಯ ಹೋಗೇ ಹೋಗ್ತಾರೆ. ವರ್ಷಕ್ಕೆ ಒಂದ್ಸರಿನಾರು ಹೋಗೇ ಹೋಗ್ತಾರೆ. ಕಾರಣ ಏನು? ಈ ಒಂದು ಪುಣ್ಯಕ್ಷೇತ್ರಗಳಿಂದ ನಮ್ಮ ಕರ್ಮ ಕಡಿಮೆ ಆಗಿ ನಾವು ಏಳಿಗೆ ಆಗ್ತೀವಿ. ಯಾವಾಗ ನಾವು ಏಳಿಗೆ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂದರೆ ಅಂತಂದರೆ ಕರ್ಮಗಳು ಜಾಸ್ತಿ ಆಗುತ್ತೆ. ಆ ಕರ್ಮಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಪುಣ್ಯಕ್ಷೇತ್ರ ದರ್ಶನವನ್ನು ಮಾಡಬೇಕು. ಆದರೂ ಕೂಡ ನಾನು ಒಂದು ಅದ್ಭುತವಾದಂಥ ನಿಮ್ಗೆ ಏಳಿಗೆ ಆಗಬೇಕು ಅಂತಂದರೆ ಈ ಏನಾಗುತ್ತೆ ಅಂತ ನಮ್ಮ ಕರ್ಮಗಳು ಹೋಗಬೇಕು. ಅವಾಗವಾಗ ಏನು ಅಂತಂದರೆ ಸೌತೆಕಾಯಿಯಿಂದ ನಾನು ಹೇಳುವಂಥ ಒಂದು ಅದ್ಭುತವಾದಂಥ ತಂತ್ರವನ್ನು ನೀವು ಮಾಡಿ ತುಂಬ ಚೆನ್ನಾಗಾಗ್ತೀರಾ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಯಾವುದು ಆ ಒಂದು ಇದು ಅಂತ ನೋಡಿದ್ರೆ, ಒಂದು ಸೌತೆಕಾಯಿಯಿಂದ ನಾವು ಕರ್ಮಗಳನ್ನು ಕಳ್ಕೊಬೋದು ದೃಷ್ಟಿ ತೆಗೆದ್ರ ಮೂಲಕ. ಒಂದು ಸೌತೆಕಾಯಿಯನ್ನು ತಗೊಳ್ಳಿ, ಸ್ವಲ್ಪ ದೊಡ್ಡದು. ಇಲ್ಲಿ ಮಂಗಳೂರು ಸೌತೆಕಾಯಿ, ಬೆಂಗಳೂರು ಸೌತೆಕಾಯಿ ಅಂತ ಬರುತ್ತೆ. ಮಂಗಳೂರದ್ದು ದಪ್ಪ ಇರುತ್ತೆ, ಹಳದಿ ಕಲರ್ ಇರುತ್ತೆ, ಅದಲ್ಲ, ಉದ್ದಕ್ಕಿರುತ್ತೆ ಸೌತೆಕಾಯಿ. ಈ ಸ್ವಲ್ಪ ನಾರ್ತು ಕರ್ನಾಟಕದ ಸೌತೆಕಾಯಿ ಅಂತಂದರೆ ಅದನ್ನು ತಿಳ್ಕೊಬಿಡ್ತಾರೆ, ಅದಲ್ಲ. ಈ ಸೌತೆಕಾಯಿಯನ್ನು ತೆಗೆದುಕೊಂಡು ನೀವೇನು ಮಾಡಬೇಕು ಅಂತಂದರೆ ಉದ್ದಕ್ಕಿರೋ ಸೌತೆಕಾಯಿನ, ಈ ಇನ್ನೊಂದು ಬರುತ್ತೆ ಸಣ್ಣಕ್ಕೆ ಇಷ್ಟೇ ಇಷ್ಟುದ್ದ ಬರುತ್ತೆ, ಅದು ಅಲ್ಲ, ಸ್ವಲ್ಪ ದಪ್ಪ ಇರುತ್ತಲ್ಲ ಅದು. ಸೌತೆಕಾಯಿನ ಹಾಗೆ ಮುರ್ಕೊಂಡು ಇಷ್ಟುದ್ದ ಇರುತ್ತೆ ಅಷ್ಟೇ, ಅದನ್ನು ಮುರ್ಕೊಂಡು ತಿಂದೆ, ಅದು ಕೂಡ ಮಂಗಳೂರು ಸೌತೆಕಾಯಿ ಅಂತಾರೆ. ಈ 2-3 ಥರ ಸೌತೆಕಾಯಿ ಬರುತ್ತೆ ನಮಗೆ ಕಣ್ಣ. ತುಂಬ ಥರ ಸೌತೆಕಾಯಿ ಜಾತಿಗಳಿದ್ದಾವೆ, ಅದರಲ್ಲಿ ಪ್ರಮುಖವಾಗಿ 3, ಅದರಲ್ಲಿ ಇದು ಉದ್ದದ ಸೌತೆಕಾಯಿ. ಆ ಸೌತೆಕಾಯಿನ ಕೋಸಂಬರಿ ಮಾಡ್ತಾರಲ್ಲ ಅದು, ಅದನ್ನು ನೀವು ತೆಗೆದುಕೊಂಡು ನೀವೇನು ಮಾಡಿ ಅಂತಂದರೆ ಬೇರೆಯವ್ರಿಗೆಲ್ಲ ದೃಷ್ಟಿ ತೆಗೆಸ್ಕೊಳ್ಳಿ. 9 ಬಾರಿ ಕ್ಲಾಕ್ ವೈಸ್ ದೃಷ್ಟಿ ತಗೊಟ್ಟಿದ್ದೆ ತೆಗೆದಂಗೆ ಅಂತ ಹೇಳ್ಕೊಟ್ಟಿದ್ದೀನಲ್ಲ ನಾನು ವೀಡಿಯೋಸ್, ಹಳೆ ವೀಡಿಯೋಸ್ ನೋಡಿ. ಮತ್ತು ಆ್ಯಂಟಿ ಕ್ಲಾಕ್ ವೈಸ್, ಮತ್ತು ಮೇಲಿಂದ ಕೆಳಗಡೆ 9 ಸಲ ಗೊತ್ತಲ್ಲ. ದೃಷ್ಟಿ ಬೇರೆಯವ್ರ ಕೆಲ ತೆಗೆಸ್ಕೊಳ್ಳಿ. ಆಮೇಲೆ ನಿಮಗೆ ಅಕಸ್ಮಾತ್ ನಿಮಗೆ ಯಾರೂ ಇಲ್ಲ, ನಾನೊಬ್ಬನೇ, ನನಗೆ ಯಾರು ದೃಷ್ಟಿ ತೆಗಿತಾರೆ ಅಂತಂದರೆ ಸೌತೆಕಾಯಿನ ತೆಗೆದುಕೊಂಡು ನೀವೇ ತಲೆಗೆ 9 ಸರಿ clock wise, anti clock wise ಮತ್ತು ಮೇಲೆ ಹಿಂಗೆ 9 ಸರಿ ಅದನ್ನು ತೆಗೆದುಕೊಂಡು ಹೋಗಿ. ಅದನ್ನು ದೃಷ್ಟಿಯನ್ನು ತೆಗೆದು ನೀವೇನು ಮಾಡಬೇಕು ಅಂತ ಒಂದು ತಟ್ಟೆ, ಆ ಒಂದು ತಟ್ಟೆ ಮೇಲೆ ಅಕ್ಕಿ, ಅಕ್ಕಿ ಮೇಲೆ ಒಂದು ವೀಳ್ಯದೆಲೆ, ವೀಳ್ಯದ ಮೇಲೆ ಈ ಒಂದು ಸೌತೆಕಾಯಿ ಪಕ್ಕದಲ್ಲಿ ಬಾಳೆಹಣ್ಣು, 2 ಬಾಳೆಹಣ್ಣು, ಇಷ್ಟನ್ನು ತೆಗೆದುಬಿಟ್ಟು ನೀವು ಯಾವ ದಿನ ಬೇಕಾದ್ರೂ ಮಾಡ್ಬೋದು. ಆದರೆ ದೃಷ್ಟಿ ತೆಗೆಯೋದು ಮಾತ್ರ ನೀವು ಸೂರ್ಯ ಮುಳುಗಿದ ನಂತರವೇ ತೆಗಿಬೇಕು. ಇದನ್ನು ನೀವು ತೆಗೆದುಕೊಂಡೋಗಿ ಅದನ್ನು ತಟ್ಟೆ ಮೇಲೆ ಇಟ್ಟು ತೆಗೆದುಕೊಂಡೋಗಿ ಹಸುವಿಗೆ ತಿನ್ನಿಸಿ. ನಿಮ್ಮ ದೃಷ್ಟಿ ಎಲ್ಲ ಎಳ್ಕೊಬಿಡುತ್ತೆ. ಕಪ್ಪು ಹಸು ಇದ್ದರೆ ಇನ್ನೂ ಒಳ್ಳೆಯದು, ಯಾವ ಹಸು ಆದರೂ ಒಳ್ಳೆಯದೇ. ಕಪ್ಪು ಹಸು ಇದ್ದರೆ ಬೇಗ ಸರಕ್ ಅಂತ ಎಳ್ಕೊಬಿಡುತ್ತೆ ನಿಮ್ಮ ಕರ್ಮಗಳನ್ನು. ಅಷ್ಟು ಮಾಡಿ ನೋಡಿ ಹೆಂಗೆ ಅದ್ಭುತವಾಗಿ ನಿಮ್ಮ ಏಳಿಗೆ ಜೀವನದಲ್ಲಿ. ಇದನ್ನು ನೀವು 2 ತಿಂಗಳಿಗೊಂದ್ಸರಿ, 3 ತಿಂಗಳಿಗೊಂದ್ಸರಿ ನೀವು ಇದನ್ನು ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಏಳಿಗೆ ಆಗ್ತೀರಾ. ನಿಮ್ಮ ಕರ್ಮಗಳ ಹಾಗೆ ಆ ಒಂದು ಗೋಮಾತೆ ಅಂತ ಹೇಳಿದ ಅದೆಲ್ಲ ಹೇಳ್ಕೊಳ್ಳುತ್ತೆ. ನಿಮ್ಮ ಕರ್ಮ ದೇವರು ಅಂತ ಪೂಜೆ ಮಾಡ್ತೀವಿ, ಕರ್ಮಗಳನ್ನು ಹೇಳ್ಕೊಳ್ಳುತ್ತೆ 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 ಹೇಳ್ಕೊಳ್ಳುತ್ತೆ. ಗೊತ್ತಾಯ್ತಲ್ಲ? ಹಸುವಿನ ಸಗಣಿಯನ್ನು ಮನೆ ಮುಂದೆ ಏನಕ್ಕೆ ಕೇಳಿ ಸಾರಿಸ್ತಾ ಇದ್ದಿದ್ದು? ಈ ವಿಷಕಾರಿಯಾದಂಥ ವಸ್ತುಗಳು ಮನೆ ಒಳಗಡೆ ಬರಬಾರ್ದು ಅಂತ ತುಳ್ಕೊಂಡು ಬಂದಿರ್ತೀವಲ್ಲ, ಅದೆಲ್ಲ ಎಳ್ಕೊಳ್ಳುತ್ತೆ. ಅದು ಬ್ಯಾಕ್ಟೀರಿಯಾಸ್ ಬರಲ್ಲ, ಗುಡ್ ಬ್ಯಾಕ್ಟೀರಿಯಾ ಇರ್ತಿರುತ್ತೆ ಆ ಸಗಣಿಯಲ್ಲಿ. ಅದೆಲ್ಲ ಕೆಮಿಕಲು ವೈರಸ್ಗಳು ಬರೋದಿಲ್ಲ, ಅದಕ್ಕೆ ಮನೆ ಮುಂದೆ ಸಾರಿಸ್ತಾ ಇದ್ರು ಅದನ್ನು. ಸೊ ಅದನ್ನು ಅಂದರೆ ವೈರಸ್ ಬರದಿದ್ದಂಗೆ ತಡೆಯುತ್ತೆ, ವೈರಸ್ನ ಹಂಗೆ ಕಿಲ್ ಮಾಡುತ್ತೆ ಈ ಒಂದು ಸಗಣಿ ಅಂತಂದರೆ. ಹಸು ಕೂಡ ಆ ಒಂದು ಶಕ್ತಿ ಇದೆ, ಅದನ್ನೆಲ್ಲ ಹೇಳ್ಕೊಳ್ಳುತ್ತೆ ಅದಲ್ಲ. ಹಾಗಾಗಿ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ಮಾಡಿ ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಅಂತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಹಣಕಾಸಿನ ಸಮಸ್ಯೆಯನ್ನು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸ್ಕೊಬೋದು. ಜೀವನದ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಅದಕ್ಕೆ ಅದ್ಭುತವಾದಂತಹ ಒಂದು ಶಿಬಿರ ಇದೆ. ಆ ಒಂದು ಶಿಬಿರ ಅಂದರೆ ನಮ್ಮ ಕ್ಲಾಸನ್ನು ನೀವು ಅಟೆಂಡ್ ಮಾಡ್ತು ಅಂತಂದರೆ ಯಂತ್ರ ಮಂತ್ರ ತಂತ್ರ ಕ್ಲಾಸ್, ಈ ಒಂದು ಕ್ಲಾಸನ್ನು ನೀವು ಅಟೆಂಡ್ ಮಾಡಿದ್ದೇ ಆಯಿತು ಅಂತಂದರೆ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ನೀರು ಥರ ಕರಗೋಗ್ಬಿಡುತ್ತೆ. ಹಣಕಾಸಿಗೆ ಅಷ್ಟಲಕ್ಷ್ಮಿ ಯಂತ್ರ ಇದ್ದೇ ಇದೆ, ತಲೆ ಕೆಡಿಸ್ಕೊಳ್ಳಿ. ಜೀವನ ಸಮಸ್ಯೆ ಅಂದರೆ ಗಂಡ ಹೆಂಡತಿ ಸಮಸ್ಯೆ, ಕೋರ್ಟ್ ಕಚೇರಿಗಳ ಸಮಸ್ಯೆ, ಶತ್ರುಬಾಧೆ, ಮತ್ತು ಸಮಾಜದಲ್ಲಿ ನಿಮಗೆ ರೆಸ್ಪೆಕ್ಟ್ ಕೊಡ್ತಾ ಇರಲ್ಲ, ಮತ್ತು ನೀವು ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನನ ಹಾಳು ಮಾಡ್ಕೊಬಿಟ್ರಿ, ತಪ್ಪು ತಪ್ಪು ನಿರ್ಧಾರ ತೊಗೊಂಡು ಹೆಂಗೋಂಗೋ ಇರ್ತೀರ. ಈ ಥರದ ಎಲ್ಲ ಸಮಸ್ಯೆಗಳು ಕೂಡ ನಿಮ್ಮ ನಿವಾರಣೆ ಆಗ್ಬಿಡುತ್ತೆ. ಸಮಾಜದಲ್ಲಿ ಜನಾಕರ್ಷಣೆ, ಧನಾಕರ್ಷಣೆ, ಜನವಶೀಕರಣ, ಧನವಶೀಕರಣ ಮಾಡಿಕೊಂಡು ನೆಮ್ಮದಿಯಾಗಿರ್ಬೋದು. ಮತ್ತು ಯಾವುದೇ ರೀತಿಯಾದಂತಹ ಒಂದು ಕಾಯಿಲೆ ಕಸಾಲೆಗಳಿತ್ತು ಅಂತಂದರೆ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಸೆಲ್ಫ್ ಹೀಲಿಂಗಿಂದ. ಮಾತ್ರೆ ತಗೊಳ್ಳೋಂಥ ಅವಶ್ಯಕತೆ ಏನಿಲ್ಲ. BP, sugar, thyroid, tonsils ಮತ್ತು ಪೈಲ್ಸ್ ಪ್ರಾಬ್ಲಮ್ಮು ಎಲ್ಲವನ್ನು ಕೂಡ ಕೇವಲ ಕೆಲವೇ ದಿನ, ಒಂದು ತಿಂಗಳು ಒಳಗಡೆ ನಾನು ಗುಣ ಮಾಡ್ಕೊಳ್ಳೋದು. ನಾನು ಮಾಡೋಂಥದ್ದಲ್ಲ, ಅದು ನಿಮಗೆ ಹೇಳ್ಕೊಟ್ಬಿಡ್ತೀನಿ ಆ ವಿದ್ಯೆನ. ಅದನ್ನು ನೀವು ಕಲ್ತ್ಕೊಂಡು ನೀವು ಅದನ್ನು ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ರೀತಿಯಂಥ ಒಂದು ಸಮಸ್ಯೆಗಳು ಕೂಡ ಈ ಒಂದು ಶಿಬಿರದಲ್ಲಿ ನಿವಾರಣೆ ಆಗಿಬಿಡುತ್ತೆ.
ಗೊತ್ತಲ್ಲ? ಇದನ್ನು ಮೂರು ಕಾರಣಕ್ಕೋಸ್ಕರ ನೀವು ಅಟೆಂಡ್ ಮಾಡಬೇಕು. ಒಂದು, ಎಲ್ಲ ರೀತಿಯ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಮತ್ತು ಆ ಸಮಸ್ಯೆಗಳು ಬರದೇ ರೀತಿ ತಡೆಯೋದಕ್ಕೆ, ಮತ್ತು ನಿಮಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಅವ್ರಿಗೂ ಕೂಡ ನೀವು ಹೀಲಿಂಗನ್ನು ಮಾಡಿ ಅವರ ಸಮಸ್ಯೆಯನ್ನು ಕೂಡ ಬಗೆಹರಿಸ್ಬೋದು. ಮಿಸ್ ಮಾಡದೆ ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಲೈಫಲ್ಲಿ ಒಂದು ಸರಿ. ಇದು ಶನಿವಾರ ಮತ್ತು ಭಾನುವಾರ 10 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ತಿಂಗಳ ಕೊನೆ ಶನಿವಾರ ಭಾನುವಾರ. ಜಾಸ್ತಿ ಜನನ ತಗೊಳ್ಳೋ, ತುಂಬ ಅತಿ ಕಡಿಮೆ ಜನನ ತೆಗೆದುಕೊಂಡು ನಾನು ಇದನ್ನು ಯಾಕಂದರೆ ಇಂಡಿವಿಜುವಲ್ ಆಗಿ ನಾವು ಹೇಳ್ಕೊಡೋದಕ್ಕೆ ಅನುಕೂಲ ಆಗ್ತಾ ಬರುತ್ತೆ. ಜಾಸ್ತಿ ಇದನ್ನು ತೊಗೊಂಡ್ರೆ ಯಾರ ಒಂದು ಡೌಟನ್ನು ಕೂಡ ಕ್ಲಿಯರ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಈ ಒಂದು ಕ್ಲಾಸ್ಗೆ ನೀವು ರಿಜಿಸ್ಟರ್ನ ಮಾಡ್ಕೊಳ್ಳಿ. ಇನ್ನು ಇದೇ 13, 14 ಅಂತಂದರೆ ಮಾರ್ಚ್ 13, 14, 15ನೇ ತಾರೀಕು ಕೇರಳಗೆ ಆಧ್ಯಾತ್ಮ ಪಯಣ ಅಂತ ಹೋಗ್ತಾ ಇದ್ದೀವಿ. ಏನಂತಂದರೆ ಇದು ಆಧ್ಯಾತ್ಮ ಪಯಣ. ಇದೇಂತಂದರೆ ಇದು ಟೂರು ಪಿಕ್ನಿಕ್ ಅಲ್ಲ, ನಾವು ಟ್ರಾವೆಲ್ಸ್ ನಡೆಸ್ತಾ ಇಲ್ಲ, ನಾವು ಟೂರು ಪಿಕ್ನಿಕ್ ಮಾಡ್ತಾ ಇಲ್ಲ. ಇದೇನು ಅಂತಂದರೆ ನಾವು ಲಕ್ಷ್ಮಿ ಆರಾಧನೆ ಮಾಡೋದ್ರಿಂದ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಲಕ್ಷ್ಮಿಯ ವಾಸಸ್ಥಾನ ಅದು ಅಂತಲ್ಲ. ಅಲ್ಲಿ ಎಷ್ಟು ಸಾವಿರಾರು ಕೋಟಿ ದುಡ್ಡು ಮತ್ತು ಬೆಳೆ ದುಡ್ಡು ಅಂತಂದರೆ ಬೆಳೆ ಬಾಳಂಥ ಚಿನ್ನ ಒಡವೆಗಳೆಲ್ಲ ಸಿಕ್ತು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಗೊತ್ತಲ್ಲ. ಅಂತ ಅದು ಲಕ್ಷ್ಮಿಯ ಒಂದು ವಾಸಸ್ಥಾನ. ಯಾರ್ಯಾರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆಯೋ ಅಂತ ಅವರೆಲ್ಲರೂ ಕೂಡ ನಮ್ಮ ಜೊತೆಗೆ ಬಂತು ಅಂತಂದರೆ, ಅದೇ ಆಧ್ಯಾತ್ಮ ಪಯಣಕ್ಕೆ, ಗೊತ್ತಲ್ಲ, ನಿಮಗೆ ಅದು ಎಲ್ಲಿ ಯಾವುದೇ ರೀತಿಯಿಂದ ಕರ್ಮಗಳಿದ್ರೂ ಕಳೆದು ಹೋಗುತ್ತದೆ, ಗೊತ್ತಲ್ಲ. ಮಿಸ್ ಮಾಡದೆ ಬನ್ನಿ. ಎಷ್ಟೊಂದು ಜನ ಮೋಸ ಹೋಗಿ ದುಡ್ಡು ಕಳ್ಕೊಂಡಿರ್ತೀರ, ಮತ್ತು ಎಷ್ಟೊಂದು ಜನ ನಾನು ಶ್ರೀಮಂತರಾಗಬೇಕು ಅಥವಾ ತುಂಬ ಕೋಟ್ಯಾಧಿಪತಿಗಳಾಗಬೇಕು ಅನ್ನೋಂಥವ್ರು ಈ ಒಂದು ಪುಣ್ಯಕ್ಷೇತ್ರಗಳಿಗೆ ನೀನು ಹೋಗಬೇಕು. ಜೊತೆಗೆ ಇನ್ನೊಂದು ಏನು ಅಂತಂದರೆ ಗುರುಗಳ ಜೊತೆ ಹೋಗಬೇಕು. ಏನು ಹೇಳಿ, ಗುರುಗಳ ಜೊತೆ ಅಂದರೆ ನಮ್ಮಂಥ ಒಂದು ತಿಳ್ಕೊಂಡಿರುವಂಥವ್ರು, ಅದು ಯಾವುದೇ ಗುರುಗಳ ಜೊತೆ ಹೋಗಿ ಗುರುಬಲ ಬಂದಂಗೆ ಆಗುತ್ತೆ, ಬಂದಂಗೆ ಆಗತ್ತೆಲ್ಲ, ಬಂದೇ ಬರುತ್ತೆ, ಗೊತ್ತಲ್ಲ. ಜೊತೆಗೆ ಅದಕ್ಕೋಸ್ಕರ ನೀವು ಮಿಸ್ ಮಾಡದೆ ಈ ಒಂದು ಆಧ್ಯಾತ್ಮ ಪಯಣಕ್ಕೆ ನನ್ನ ವಿದ್ಯಾರ್ಥಿಗಳು ಮಾತ್ರ ಕರ್ಕೊಂಡು ಹೋಗೋದು. ಆ್ಯಕ್ಚುಲಿ ನಾನೊಬ್ಬನೇ ಹೋಗ್ತಾ ಇದ್ದೆ. ಆ್ಯಕ್ಚುಲಿ ನಾವು ಒಂದು ಪುಣ್ಯ ಸಂಪಾದನೆ ಮಾಡೋದಕ್ಕಿಂತ ನಮ್ಮ ಜೊತೆ ಇನ್ನಷ್ಟು ಜನನ ಕರ್ಕೊಂಡು ಹೋಗಿತ್ತು ಅಂತ ಅಂದರೆ ಅವ್ರಿಗೊಂದು ಒಂದು ಪುಣ್ಯ ಸಂಪಾದನೆ ಆಗಲಿ, ನಮ್ಮ ಜೊತೆ ಅವ್ರಿಗೂ ಬರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ಇದು ಫುಲ್ ಡೀಟೇಲ್ ಏನು ಅಂತಂದರೆ ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಜೊತೆಗೆ ಅಲ್ಲಿ ಜಟಾಯುದು ಒಂದು ಇದೆ, ಜಟಾಯು ಅಲ್ಲಿ ಬಿದ್ದಿರುವಂಥ ಒಂದು ಬಂಡೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಟ್ರಾಲಿ ಮೇಲೆ ಬೆಟ್ಟಕ್ಕೆ ಹೋಗುವಂಥದ್ದು, ಆ ಒಂದು ಪ್ರಕೃತಿ ಕ್ಷಣಗಳನ್ನ ಕಣ್ಣು ತುಂಬಿಕೊಳ್ಳುವಂಥದ್ದು ತುಂಬ ಚೆನ್ನಾಗಿದೆ. ಇದು ನೋಡಿ, ಆಧ್ಯಾತ್ಮ ಅಂದರೆ ಕರ್ಮ ಕಳ್ಕೊಳ್ಳೋದಕ್ಕೆ ಹೋಗೋದು ಮೇಯ್ನಾಗಿ, ಮತ್ತು ಲಕ್ಷ್ಮೀ ತತ್ವವನ್ನು ತುಂಬಿಕೊಳ್ಳೋದಕ್ಕೆ ಹೋಗುವಂಥದ್ದು ವಿಚಾರ ಅಂತಲ್ಲ. ಅದಕ್ಕೋಸ್ಕರ ಇದು ಮೋಜು ಮಸ್ತಿ ಮಾಡೋದಕ್ಕಲ್ಲ ಅಂತಲ್ಲ. ಹಂಗೆ ಮೋಜು ಮಸ್ತಿ ಟೂರು ಟ್ರಾವೆಲ್ಸ್ ಅಂದರೆ ಆ ಥರ ತಲೆಯಲ್ಲಿ ಫಸ್ಟು ಕಿತ್ತು ಬಿಸಾಕಿ, ಗೊತ್ತಲ್ಲ. ಇದು ಆಧ್ಯಾತ್ಮ ಪಯಣ, ಗೊತ್ತಲ್ಲ. ಒಂದು ದೈವಶಕ್ತಿನ ತುಂಬಿಕೊಳ್ಳೋದಕ್ಕೆ, ಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ಏನೇನು ಅನುಕೂಲ ಆಗುತ್ತೆ ಅಂತ ಒಂದೊಂದು ಕ್ಷೇತ್ರದಲ್ಲಿ ನೋಡಿ. ಜಟಾಯು ದೇವಸ್ಥಾನದಲ್ಲಿ, ಆ ಜಟಾಯು ದೇವಸ್ಥಾನದ ಮೇಲ್ಗಡೆ ಹೋಗೈತಲ್ಲ, ಅದು ತುಂಬ ಅದ್ಭುತವಾದಂಥ ಒಂದು ರಾಮ ಅಲ್ಲಿ ಈ ಜಟಾಯುಗೆ ಸಾಂತ್ವನ ಹೇಳಿರುವಂಥ, ರಾಮನಿಗೆ ಸಹಾಯ ಮಾಡೋಕ್ಕೆ ಹೋದಾಗ ಆ ಜಟಾಯುಗೆ ಒಂದು ವರವನ್ನು ಕೊಟ್ಟು ಆಶೀರ್ವಾದ ಮಾಡಿ ಸಮಾಧಾನ ಹೇಳುವಂಥದ್ದು. ನಿಮ್ಮ ಜೀವನದಲ್ಲಿ ನಾನಾ ರೀತಿಯಂಥ ಸಮಸ್ಯೆಗಳಿರ್ತವೆ, ನೀವು ಅಲ್ಲಿಗೆ ಹೋದರೆ ಒಂದು ವಿಶೇಷವಾದ ಸಮಾಧಾನ ಸಿಗುತ್ತೆ ಆ ಒಂದು ಪುಣ್ಯಕ್ಷೇತ್ರದಲ್ಲಿ. ಜೊತೆಗೆ ನಾವು ಅಲ್ಲಿರ್ತೀವಿ, ಜೊತೆಗೆ ತಂತ್ರವನ್ನು ಮಾಡಿಸ್ತೀವಿ, ಗೊತ್ತಲ್ಲ, ಯಂತ್ರವನ್ನು ಕೂಡ ಕೊಡ್ತೀವಿ ಅದರಲ್ಲಿ, ಗೊತ್ತಲ್ಲ. ಅದ್ಭುತವಾದಂಥದ್ದು ಇದು. ಇದು ಮೋಜು ಮಸ್ತಿ ಮಾಡೋದಕ್ಕಲ್ಲ. ಈ ಕೊರಳ ಇದು ಇದಕ್ಕೆಲ್ಲ ಹೋಗ್ತಾರೆ, ಅದು ಆ ಥರದ್ದಲ್ಲ. ಹನಿಮೂನ್ ಟ್ರಿಪ್ಗೆಲ್ಲ ಹೋಗ್ತಾರೆ. ಇದು ಪ್ಯೂರ್ ಪುಣ್ಯಕ್ಷೇತ್ರ ದರ್ಶನಕ್ಕೋಸ್ಕರ ಹೋಗುವಂಥದ್ದು, ಗೊತ್ತಲ್ಲ. ಮತ್ತು ಇನ್ನೊಂದೇನಂತಂದರೆ ಅಲ್ಲಿ ಜೊತೆಗೇನಂತ ಗುರುವಾಯೂರಿಗೆ ಹೋಗ್ತಾ ಇರ್ತೀವಿ. ಅಲ್ಲಿ ಅದ್ಭುತವಾದಂಥ ಒಂದು ದೇವಸ್ಥಾನ, ಅದು ಮೇಯ್ನು. ಇದು ತುಂಬ ಇಡೀ ಕೇರಳದಲ್ಲಿ ತುಂಬ ಫೇಮಸ್ ಆಗಿರುವಂಥ ಒಂದು ದೇವಸ್ಥಾನ, ಅದನ್ನು ಒಂದು ಇದು ಮಾಡಿ. ಮತ್ತು ಚೋಟಾಣಿಕೆರೆ ದೇವಸ್ಥಾನ ಅಂತ, ಆ ದೇವರು ಚಿಕ್ಕ ಮೂರ್ತಿ, ಅದು ಚೋಟಾಣಿಕೆರೆ ಅನ್ನೋ ಹೆಸರಲ್ಲೇ ಇದೆ ಅದರಲ್ಲೂ ಕೂಡ. ಮತ್ತು ಇನ್ನೊಂದು ಏನು ಅಂತಂದರೆ ವಿಷ್ಣುಮಾಯ ದೇವಸ್ಥಾನ ಅಂತ ಮೇಯ್ನಾಗಿ ಇದು ಈ ಅನಂತ ಪದ್ಮನಾಭ ಆದಮೇಲೆ ವಿಷ್ಣುಮಾಯೆ ಅಂತ ತುಂಬ VVIP, Rajinikanth, ದೊಡ್ಡ ದೊಡ್ಡ ಫಿಲಮ್ ಸ್ಟಾರ್ಸ್ಗಳು, ಬರೀ VVIPಗಳೇ ಹೋಗೋದು ಅಲ್ಲಿ. ಅಲ್ಲಿ ಓದೋಂಥವ್ರು ಏನಂತ ಅರ್ಕೆ ಮಾಡೋದು, ನಾನು ಸಾವಿರಾರು ಕೋಟಿ ಒಡೆಯ ಆಗಬೇಕು ಅಂತ ಅರ್ಕೆ ಮಾಡ್ಕೊಂಡು ಬರ್ತಾರೆ. ಅದು ಏನೂ ಇರಲ್ಲ ಪಾಪರು, ಬಟ್ ಅವನು 100 ಕೋಟಿನಾರು ಬರುತ್ತೆ ಅವನಿಗೆ, 100 ಕೋಟಿ 200 ಕೋಟಿ. ಅದು ಮೇಯ್ನು. ಆ ಒಂದು ದೇವಸ್ಥಾನ ನಾನು ಏನೋ ಒಂದು ತಂತ್ರ ಮಾಡಿಸ್ಬೇಕು ಅಂತ ನಾನು ಇಷ್ಟಪಟ್ಟಿದ್ದೀನಿ. ಪುಣ್ಯವಂತರಿಗೆ ಮಾತ್ರ ಇದು, ಅದು ನಮ್ಮ ಜೊತೆ ಬರುವಂಥ ಒಂದು ಅವಕಾಶ ಸಿಗುವಂಥದ್ದು, ಎಲ್ರಿಗೂ ಸಿಗಲ್ಲ. ಮತ್ತು ಬೇರೆಯವ್ರನ್ನ ನಾನು ಸೇರಿಸೋದೂ ಇಲ್ಲ, ಅದೆಲ್ಲ ನಮ್ಮ ವಿದ್ಯಾರ್ಥಿಗಳಾಗಿರಬೇಕು, ಮತ್ತು ನನ್ನ ವೀಡಿಯೋಸ್ನ ನೋಡಿರಬೇಕು, ನಾನು ಹೇಳಿದ ತಂತ್ರಗಳನ್ನು ಮಾಡಿರೋಂಥವ್ರು ಮಾತ್ರ ಅರ್ಹರಾಗಿರ್ತಾರೆ. ಬೇರೆಯವರು ಬಂದು ನನ್ನ ಬಗ್ಗೆ ಗೊತ್ತಿರಲ್ಲ, ನಾವು ಏನು ಪುಣ್ಯಕ್ಷೇತ್ರ ದರ್ಶನ ಮಾಡ್ತೀವಿ, ಒಂದು ಕರ್ಮ ಕಳೋದಕ್ಕೆ ಏನು ಗೊತ್ತಾ, ಏನೋ ಬರ್ತಾರೆ ಟೂರ್ ಪ್ಯಾಕೇಜ್ ಅಂತ ಬರ್ತಾರೆ, ಆ ಥರ ಟೂರ್ ಪ್ಯಾಕೇಜ್ ನಾವು ಎಂಟ್ರಿ ಮಾಡೋದೇ ಇಲ್ಲ. No entertainment. Entertainment ಸಿಕ್ಬಿಡ್ತೆ ನೀವು ಹೋಗ್ತಾ ಹೋಗ್ತಾ, ಆ ಪ್ರಕೃತಿ ಸೌಂದರ್ಯ, ಆ ಒಂದು ಸಮುದ್ರ ಸ್ನಾನ ನಿಮಗೆಲ್ಲ ಸಿಕ್ಬಿಡುತ್ತೆ, ತುಂಬ ಸಿಗುತ್ತೆ, ಗೊತ್ತಲ್ಲ. ನೀವು ಹೋಟ್ಲಿಗೆ ಹೋದ್ಮೇಲೆ ದೋಸೆ ಕೊಡಿ ಅಂತ ಚಟ್ನಿ ಕೊಡಿ, ಸಾಗು ಕೊಡಿ, ಒಳಗಡೆ ಪಲ್ಯ ಹಾಕಿ ಅಂತ ಹೇಳ್ತೀರಾ? ಇಲ್ಲ, ಅದೆಲ್ಲ ಸಿಕ್ಬಿಡುತ್ತೆ ಅಲ್ವ. ಅದೇ ಥರ ಇದು ಅದ್ಭುತವಾದಂಥ ಒಂದು ದೇವಸ್ಥಾನ. ಅದಕ್ಕೋಸ್ಕರ ಆ ವಿಷ್ಣುಮಾಯೆ VVIPಗಳು, ಬರೀ VIP ಅಲ್ಲ, VVVVIP ಅಂದರೆ ತುಂಬ ಫೇಮಸ್ ಆಗಿರೋದು. ಭಾಳಷ್ಟು ಜನಕ್ಕೆ ಈ ವಿಚಾರ ಗೊತ್ತಿಲ್ಲ. ಅಲ್ಲಿಗೆ ಹೋಗಿ ಸಂಕಲ್ಪ ಮಾಡ್ಕೊಬಂತು ಅಂದರೆ ನಿಮ್ಮ ಬಾಳೆ ಬಂಗಾರ ಆಗೋಗ್ಬಿಡುತ್ತೆ, ನಿಮ್ಮ ಜೀವನವೇ ನಿಮ್ಮ ಸ್ಟಾರೇ ಚೇಂಜ್ ಆಗಿಬಿಡುತ್ತೆ. ಆ ಒಂದು ಪುಣ್ಯಕ್ಷೇತ್ರದಲ್ಲಿ ನಾನು ಏನೋ ಒಂದು ತಂತ್ರ ಮಾಡಿಸ್ಬೇಕು ಅಂತ ಇದ್ದೀನಿ. ಆ ತಂತ್ರ ಮಾಡಿಸ್ತಾ ಬಂದು ಎಲ್ಲರೂ ಕೂಡ ಭಾಗ್ಯಶಾಲಿಗಳು, ಪುಣ್ಯಶಾಲಿಗಳು ಆಗಿರ್ತೀರ. ಜೊತೆಗೆ ತುಂಬ ಚೆನ್ನಾಗಿದೆ ಆ ದೇವಸ್ಥಾನದ ಬಗ್ಗೆ ವಿಚಾರಗಳು, ಆ ದೇವ್ರ ಬಗ್ಗೆ ವಿಚಾರ, ಏನೇನು ತಂತ್ರ ಮಾಡಿದ್ರೆ ಹೆಂಗೆ ಹೆಂಗಾಗುತ್ತೆ, ಅಲ್ಲಿ ಕೂತ್ಕೊಂಡು ಒಂದು 5 ನಿಮಿಷ ಧ್ಯಾನ ಮಾಡೋವಂಥದ್ದು, ಮನಸ್ಸಿಗೆ ಆಹ್ಲಾದಕರವಾದಂಥ ಏನೋ ಒಂದು ಖುಷಿ ಆನಂದ ಸಿಗ್ತಾ ಬರುತ್ತೆ. ಅದಕ್ಕೆ ಮಿಸ್ ಮಾಡದೆ ನೀವು ಬನ್ನಿ. ನಮ್ಮ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ. ಇದು ಆಧ್ಯಾತ್ಮ ಪಯಣ, ಟೂರು ಪಿಕ್ನಿಕ್ಕು ಅಲ್ಲ, ತಿಳ್ಕೊಬಿಡಿ. ಏನೇ this is not a tour picnic. Vishnumaya ದೇವಸ್ಥಾನ ಮತ್ತು ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಭಗವತಿ ಟೆಂಪಲ್ ಅಂತ ಕರೀತಾರೆ ಅಂತಲ್ಲ, ರಾಜರಾಜೇಶ್ವರಿ ಅಂತ ಭಗವತಿ ಅಂತಂತ ಕೇಳೋದು. ಅದು ಕೂಡ ತುಂಬ ಹೆಣ್ಣುಮಕ್ಕಳಿಗೆ ಸಮಸ್ಯೆ ಇರುವಂಥವ್ರು, ಗಂಡನ ಸಮಸ್ಯೆ ಇರೋದು, ಹಣಕಾಸಿನ ಸಮಸ್ಯೆ, ಮಕ್ಕಳು ಸರಿಯಾಗಿ ಮಾತು ಕೇಳಲಿಲ್ಲ ಅಂತಂದಾಗ, ಮಕ್ಕಳು ದ್ವೇಷ ಮಾಡ್ತಾಯಿದ್ದಾರೆ, ಮಕ್ಕಳು ಲೈಫ್ ಸೆಟ್ಲ್ ಆಗಬೇಕು ಅಂತ ಕೂಡ ನೀವು ಬನ್ನಿ, ಗೊತ್ತಲ್ಲ. ಎಲ್ಲ ಕೂಡ ಸಂಕಲ್ಪ ಮಾಡಿಕೊಂಡು ನೀವು ಬನ್ನಿ. ಒಂದೊಂದು ಪುಣ್ಯಕ್ಷೇತ್ರದಲ್ಲಿ ಒಂದೊಂದು ಸಂಕಲ್ಪವನ್ನು ಮಾಡಿಸ್ತೀನಿ. ಒಂದೊಂದು ಪುಣ್ಯಕ್ಷೇತ್ರದಲ್ಲೂ ಕೂಡ ವಿಶೇಷವಾದಂಥ ಮಂತ್ರವನ್ನು ಹೇಳ್ಕೊಡ್ತೀನಿ. ಒಂದೊಂದು ಪುಣ್ಯಕ್ಷೇತ್ರದಲ್ಲೂ ಜಪವನ್ನು ಮಾಡಿಸ್ತೀನಿ. ಜೊತೆಗೆ ಲಾಸ್ಟಲ್ಲಿ ಕನ್ಯಾಕುಮಾರಿ ಇರುತ್ತೆ, ಅದರಲ್ಲಿ ಸ್ವಲ್ಪ ಎಂಟರ್ಟೈನ್ಮೆಂಟ್, ಅಂದರೆ ಸೂರ್ಯ ಮುಳುಗುವಂಥದ್ದು, ತಗೊಳ್ಳುವಂಥದ್ದು, ಅದರಲ್ಲೂ ಕೂಡ ನಾನು ತಂತ್ರವನ್ನು ಮಾಡಿಸ್ತೀನಿ. ಕನ್ಯಾ ರಾಶಿಯವರು ಯಾರು ಇರ್ತಾರೋ ಖಂಡಿತ ಕನ್ಯಾಕುಮಾರಿ ದರ್ಶನವನ್ನು ಮಾಡಿ, ತುಂಬ ಚೆನ್ನಾಗುತ್ತೆ. ವಿಶೇಷವಾಗಿ ಯಂತ್ರವನ್ನು ಕೊಡ್ತೀನಿ, ಅದು ಪರ್ಸನಲ್ಲಾಗಿ ಕೊಡುವಂಥದ್ದು ನಾನು ಯಾರಿಗೆ ಬಂದರೆ ಟೂರ್ಗೆ ಬಂದವ್ರಿಗೆ ಅದೆಲ್ಲ ತಂತ್ರವನ್ನು ಮಾಡಿಸ್ತೀನಿ, ಮಂತ್ರವನ್ನು ಹೇಳ್ಕೊಡ್ತೀನಿ. ಅದನ್ನು ಜಪ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. 100 ಅಲ್ಲ 200% ನಿಮ್ಮ ಎಲ್ಲ ಇಷ್ಟಾರ್ಥಗಳು ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗ್ಬಿಡ್ತದೆ, ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿದೋಗ್ಬಿಡ್ತದೆ. ಹಣಕಾಸಿನ ಬಗ್ಗೆ ನೀವು ತಲೆನೇ ಕೆಡಿಸ್ಕೊಬಿಡಿ. ಎಲ್ಲ ಪುಣ್ಯಕ್ಷೇತ್ರಗಳು, ಎಲ್ಲ VVIPಗಳು ಹೋಗುವಂಥದ್ದು ಅಂಥ ಒಂದು ಪುಣ್ಯಕ್ಷೇತ್ರ ದರ್ಶನವನ್ನು ಮಾಡಿಸ್ಬೇಕು ಅಂತ ಇಷ್ಟಪಡ್ತೀನಿ. ಟೋಟಲ್ ಒಂದು 7-8 ಪ್ಲೇಸು, 9 ಪ್ಲೇಸು, ಸಾಧ್ಯ ಟೈಮ್ ಸಿಕ್ತು ಅಂತಂದರೆ ಇನ್ನೊಂದಷ್ಟು ಪ್ಲೇಸ್ ನೋಡ್ಕೊಂಡು ಬರೋಣ ಅಂತ ಒಂದು ಇದೆ. ನೋಡ್ಕೊಂಡು ಬರೋದಕ್ಕಲ್ಲ, ಕರ್ಮ ಕಳ್ಕೊಂಡು ಬರೋದಕ್ಕೆ ಹೋಗ್ತಾ ಇರೋವಂಥದ್ದು. ಹಾಗಾಗಿ ಮಿಸ್ ಮಾಡದೆ ಬನ್ನಿ. ಮತ್ತೆ ಈ ಕೇರಳ ಟೂರು ಅಂದರೆ ಅನಂತ ಪದ್ಮನಾಭ ಟೂಬ ಆಗ್ತೀನೋ ಇಲ್ವೋ ನಮಗೆ ಗೊತ್ತಿಲ್ಲ, ಯಾವಾಗ ಆಗ್ತೀನೋ ಅನ್ನೋದು ಗೊತ್ತಿಲ್ಲ. ಇವಾಗ ಯಾರು ಬಂದವರೆಲ್ಲ ಲಕ್ಕಿ ಫೆಲೋಸ್, ಅದೃಷ್ಟವಂತರಾಗಿ ಮಾತ್ರ ಈ ಒಂದು ಯೋಗ ಬರೋದು. ಜೊತೆಗೆ ಇನ್ನೊಂದು ಏನು ಅಂತಂದರೆ, ಈ ನಾವು ಏನು ಯಾವುದಾಗ ಇಟ್ಟಿದ್ದೀವಿ ಅಂತಂದರೆ ಬುಧವಾರ, ಗುರುವಾರ, ಶುಕ್ರವಾರ ಇಟ್ಟಿರೋವಂಥದ್ದು. ಅಂತಂದರೆ ಬುಧವಾರ ಅಂದರೆ ಬುಧವಾರ, ಗುರುವಾರ, ಶುಕ್ರವಾರ ಹೋಗಿ ಶನಿವಾರ ಬೆಳಗ್ಗೆ ಬರುವಂಥದ್ದು. ಯಾಕಂತಂದರೆ ಈ ನೆಕ್ಸ್ಟು ಇದಾಯಿತು ಅಂದರೆ ಒಂದು ಕ್ಷೇತ್ರಕ್ಕೆ ಒಂದು ಇವಾಗ 7-8 ನೋಡಬೇಕು ಅಂದ್ಕೊಂಡಿದ್ದೀವಿ, ಒಂದು ಕ್ಷೇತ್ರ ನೋಡೋ ಅಷ್ಟರಲ್ಲಿ ಒಂದು ದಿನ ಕಳೆದೋಗ್ಬಿಡ್ತದೆ. ನೀವು 3 ದಿನದಲ್ಲಿ ಕವರ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಆಯ್ತಲ್ಲ. ಹಾಗಾಗಿ ಬಟ್ ಇವಾಗ ಎಕ್ಸಾಮ್ ಟೈಮ್ ಇರೋದ್ರಿಂದ ಮತ್ತು ಅದನ್ನ ವೀಕ್ ಎಂಡ್ಸಲ್ಲಿ ಹೋಗ್ತಾ ಇಲ್ಲ, ವೀಕ್ ಡೇಸಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ಶನಿವಾರ ಭಾನುವಾರ ಹೋಗ್ತಾ ಇಲ್ಲ, ವೀಕ್ ಅಂದರೆ ವೀಕ್ ಡೇಸ್ ಬುಧವಾರ, ಗುರುವಾರ, ಶುಕ್ರವಾರ ಹೋಗೋದ್ರಿಂದ ನಮಗೆ ಬೇಗ ಬೇಗ ದರ್ಶನ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಜಾಸ್ತಿ ರಶ್ಶು, ಕ್ಯೂವು, ತಳ್ಳಾಟ, ನುಗ್ಗಾಟ ಅದೆಲ್ಲ ಏನೂ ಇರೋದಿಲ್ಲ. ಅದಕ್ಕೋಸ್ಕರ ಏನು ಅದ್ಭುತವಾದಂಥ ಒಂದು ಇದರಲ್ಲಿ ಮಾಡಿರೋಂಥದ್ದು. ಮಿಸ್ ಮಾಡದೆ ಖಂಡಿತವಾಗ್ಲೂ ಕೂಡ ಬನ್ನಿ. ಅದೃಷ್ಟವಂತರಿಗೆ ಮಾತ್ರ ಪುಣ್ಯಕ್ಷೇತ್ರ ದರ್ಶನ ಮಾಡುವಂಥ ಒಂದು ಯೋಗ ಬರುತ್ತೆ. ಖಂಡಿತವಾಗಿ ನೀವು ಎಲ್ಲ ಟೂರು ಪಿಕ್ನಿಕ್ಕು ಹೋಗ್ಬೋದು ನೀವು, ಆಮೇಲೆ ನೀವು ಫ್ರೆಂಡ್ಸ್ ಜೊತೆ, ರಿಲೇಟಿವ್ಸ್ ಜೊತೆ ಹೋದ, ಆದರೆ ಗುರುಗಳ ಜೊತೆ ಹೋಗುವಂಥದ್ದು ಅದು ತುಂಬ ಅಂದರೆ ತುಂಬ ಇದೆ. ನೀವು ಹೋಗ್ತೀರ, ಸುಮ್ಮನೆ ದರ್ಶನ ಮಾಡ್ಕೊಂಡು ಬರ್ತೀರಾ. ಯಾವ ರೀತಿ ದರ್ಶನ ಮಾಡಬೇಕು, ಯಾವ ರೀತಿ ಸಂಕಲ್ಪ ಮಾಡಬೇಕು, ಯಾವ ಮಂತ್ರ ಹೇಳ್ಕೋಬೇಕು, ನಿಮ್ಮ ಸಮಸ್ಯೆಗೆ ಯಾವ ರೀತಿ ದೇವ್ರ ಹತ್ರ ಮನಸ್ಸಲ್ಲಿರುವಂಥದ್ದು ಕಷ್ಟಗಳನ್ನ ತೋಡ್ಕೋಬೇಕು ಅನ್ನೋದು ಗೊತ್ತಿದೆಯಾ ನಿಮಗೆ? ಅದು ಯಾರು ಮಾಡಿಸ್ತಾರೆ? ಯಾವ ಫ್ರೆಂಡ್ಸ್ ಮಾಡಿಸ್ತಾರೆ? ಯಾವ ಫ್ರೆಂಡ್ಸು ಕೂಡ ಮಾಡಿಸೋದಿಲ್ಲ, ಗೊತ್ತಾಯ್ತಲ್ಲ? ಹಾಗಲ್ಲಿ ತುಂಬ ತಮಾಷೆ, ನಗು ಎಲ್ಲವೂ ಕೂಡ ಸಂತೋಷದ ಆನಂದ, ಅದೆಲ್ಲ ಎಲ್ಲ ಚಿಂತೆಯನ್ನು ಬಿಟ್ಟು ಆನಂದವಾಗಿ ನೀವು ಬರ್ಬೋದು, ಆಯ್ತಲ್ಲ? ಹಾಗಾಗಿ ಮಿಸ್ ಮಾಡದೆ ಈ ಒಂದು ಇದಕ್ಕೆ ಬನ್ನಿ. ಅದ್ಭುತವಾದಂಥ ಒಂದು ಇದು ಆಧ್ಯಾತ್ಮ ಪಯಣ. ತುಂಬ ಕಡಿಮೆ ಜನ ಕರ್ಕೊಂಡು ಹೋಗ್ತಾ ಇರೋದು. ಏನು ಸಾವಿರಾರು ಜನ ಬರ್ತಾರೆ ಅಂತಲ್ಲ, ನೂರಾರು ಜನ ಬೇಕಾಗಿಲ್ಲ ನನಗೆ, ಬೇಕಾಗಿರೋ ಪುಣ್ಯವಂತರು ಮಾತ್ರ. ಪಂಚಪಾಂಡವರು 5 ಜನ ಅಂದರೆ ಆ ಥರ ಕೆಲವೊಂದಾರು ಜನ, 100 ಜನ ಕೌರವರಿಗಿಂತ 5 ಜನ ಪಾಂಡವರ ಮೇಲೆ ಒಂದಾಗಿ ತುಂಬ ಕಡಿಮೆ ಜನನ ಕರ್ಕೊಂಡು ಹೋಗ್ತೀವಿ. ಬೇಗ ಬೇಗ ರಿಜಿಸ್ಟರ್ ಮಾಡಿ 30ನೇ ತಾರೀಕು ಎಂಡ್ ಆಗುತ್ತೆ. 30ನೇ ತಾರೀಕು ಮೇಲೆ ನಾನು ಬರ್ತೀನಿ ಅಂತಂದ್ರೂ ಕೂಡ ನಿಮಗೆ ಈ ಒಂದು ಸದಾವಕಾಶ ಸಿಗೋದಿಲ್ಲ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯ. ವಿಷ್ಣು ಮಾಯೆ temple very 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 important. VVIPಗಳೇ ಮಾತ್ರ, VVIPಗಳು. ನೀವು VVIPಗಳಾಗಬೇಕಾ? ನನ್ನ ಜೊತೆ ಬನ್ನಿ, ಆ ಒಂದು ತಂತ್ರ ಮಾಡಿಸ್ತೀನಿ, ಒಂದು ಮಂತ್ರ ಹೇಳ್ಕೊಡ್ತೀನಿ, ಅದನ್ನು ಅಲ್ಲಿ ಮಾಡಿ ನೀವು VVIP ಆಗ್ತೀರ. ಅದಲ್ಲ ಸೀಕ್ರೆಟ್. ನಾವೊಬ್ಬರೇ ಹೋಗಿದ್ದ ಜೊತೆ ಇನ್ನೊಂದಷ್ಟು ಪುಣ್ಯವಂತರನ್ನ ಕರ್ಕೊಂಡು ಹೋಗೋಣ ಅನ್ನೋದು ನನ್ನ ಉದ್ದೇಶ. ಅಷ್ಟು ಬಿಟ್ಟರೆ ಇದು ಯಾರೇ ಟೂರು, ಟ್ರಾವೆಲ್ಸು, ಪಿಕ್ನಿಕ್ಕು ಗಿಕ್ನಿಕ್ಕು ಏನೂ ಇಲ್ಲ. ಅಲ್ಲ, ಪುಣ್ಯವಂತರಿಗೆ ಮಾತ್ರ ಆಧ್ಯಾತ್ಮ ಪಯಣ. ಪಾಪ ಮಾಡಿರೋರು ಖಂಡಿತ ನನ್ನ ಜೊತೆ ಬರೋಕ್ಕೆ ಸಾಧ್ಯವೇ ಇಲ್ಲ, ಹೌದಲ್ಲ? ನನಗೆ ಕಡಿಮೆ ಅಂತಂದರೆ 1.5 ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆದರೆ ಕೆಲವೊಂದಾರು ಜನ, ಅದರಲ್ಲಿ ಪುಣ್ಯವಂತರು ಕೆಲವೊಂದಾರು ಜನ ಮಾತ್ರ ನನ್ನ ಹತ್ರ ಬಂದು ನಾವು ಆಧ್ಯಾತ್ಮ ಪಯಣಕ್ಕೆ ನೀವು ಭಾಗಿಯಾಗ್ತೀರಿ, ಅಲ್ಲ? ಆ ಎಲ್ಲ ಪುಣ್ಯವಂತರಿಗೆ ಸ್ವಾಗತ ಕೋರ್ತಾ ನಾನು ಈ ಒಂದು ಆಧ್ಯಾತ್ಮ ಪಯಣವನ್ನು ನಾನು ಪ್ರಾರಂಭ ಮಾಡ್ತಾಯಿದ್ದೀನಿ. ಖಂಡಿತವಾಗೂ ಕೂಡ ಬನ್ನಿ, ಮತ್ತು ಬೇಗ ಬೇಗ ಹೆಸರನ್ನು ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಬೆರಳೆಣಿಕೆಯಷ್ಟು ಜನಗಳಿಗೆ ಮಾತ್ರ ಅವಕಾಶ ಇದೆ. ಆಲ್ರೆಡಿ ಬುಕ್ ಆಗಿಬಿಟ್ಟಿದೆ ಅರ್ಧ, ಇನ್ನು ಕೆಲವೊಂದಾರು ಜನಗಳಿಗೆ ಮಾತ್ರ. ಯಾರಿಗೂ ಕೂಡ ಬಲವಂತ ಮಾಡೋದಿಲ್ಲ, ಯಾರು ಬೇಕಾದ್ರೂ ಪುಣ್ಯ ಸಂಪಾದನೆ ಮಾಡೋದಕ್ಕೋಸ್ಕರ ಬನ್ನಿ. ಹಾಗಾಗಿ ತುಂಬ ಮತ್ತು ಇನ್ನೊಂದೇನಂತಂದರೆ ವಿಶೇಷವಾಗಿ ಏನಂತಂದರೆ ಪುಣ್ಯಕ್ಷೇತ್ರ ದರ್ಶನದಿಂದ ನೀವು 6 ತಿಂಗಳು ಮೇಯ್ನಾಗಿ ಏನು ಮಾಡ್ತೀವಿ ಗೊತ್ತಾ, 6 ತಿಂಗಳು ನಾವು ಏನು ಸ್ಟ್ರೆಸ್ ಇರುತ್ತೆ ಅದೆಲ್ಲ ಹೊರಟು ಮತ್ತು ಇನ್ನು 6 ತಿಂಗಳು ಫ್ರೆಶ್ಶಾಗಿ ನಾವು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಅನುಕೂಲ ಆಗ್ತಾ ಬರುತ್ತೆ. ಅಲ್ಲ, ಹೆಚ್ಚಿನ ಮಾಹಿತಿಗೆ ನೀವು ನಮ್ಮ ಒಂದು ಆಫೀಸ್ಗೆ ಫೋನ್ ಮಾಡಿದ್ರ ಬಗ್ಗೆ ನೀವು ತಿಳ್ಕೊಬೋದು. ಇನ್ನು ಕೆಲವೇ ದಿನಗಳಲ್ಲಿ ಮಾತ್ರ ಇರುವಂಥದ್ದು, ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು, ವಿಶೇಷ ಅಂದರೆ ಅತಿ ವಿಶೇಷವಾದಂಥ ಒಂದು ಆಧ್ಯಾತ್ಮ ಪಯಣ. ಹಾಗೆ ಬನ್ನಿ. ಮತ್ತು ಊಟ ತಿಂಡಿಗೆಲ್ಲ ವ್ಯವಸ್ಥೆ, ನಾವು ಭಟ್ರನ್ನ ಕರ್ಕೋತೀವಿ, ಅವ್ರು ಅಲ್ಲೇ ಅಡುಗೆ ಮಾಡ್ತಾರೆ, ಅಲ್ಲೇ ಹಾಕ್ತಾರೆ. ಹೊರಗಡೆ ತಿನ್ನುವಂಥ ಅವಶ್ಯಕತೆ ಇರೋದೇ ಇಲ್ಲ, ಯಾಕಂದರೆ ಎಲ್ಲ ಫುಲ್ಲು ನಾನ್ ವೆಜ್ಗಳು ಜಾಸ್ತಿ. ಪುಣ್ಯಕ್ಷೇತ್ರ ಮಾಡಿದಾಗ ವೆಜಿಟೇರಿಯನ್ ಇರಬೇಕು, ಅದೊಂದು ವ್ರತ ಥರ ಇರುತ್ತೆ. ಹಾಗಾಗಿ ಭಟ್ರನ್ನ ಕರೆಸ್ಕೊತಾ ಇದ್ದೀವಿ, ರೂಮ್ ವ್ಯವಸ್ಥೆಗಳೆಲ್ಲ ಇರುತ್ತವೆ. ಮತ್ತು ಒಳ್ಳೆ ಆನಂದದ ಅಲೆಯಲ್ಲಿ ತೇಲ್ಕೊಂಡು ನೆಮ್ಮದಿಯಾಗಿ ಬರ್ಬೋದು.
ಈ ಒಂದು 30ನೇ ತಾರೀಕು ಒಳಗಡೆ ಮಾತ್ರ ನೀವು ಹೆಸರನ್ನು ಬರೆಸ್ಬೋದು. ಅದಾದಮೇಲೆ ಖಂಡಿತ ಅವಕಾಶ ಇರೋದಿಲ್ಲ, ಆಯ್ತಲ್ಲ. ಆ ಎಲ್ಲ ನನ್ನ ಜೊತೆ ಬರುವಂಥ ಎಲ್ಲ ಪುಣ್ಯವಂತರಿಗೂ ಕೂಡ ಮತ್ತೆ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಆಧ್ಯಾತ್ಮದ ಪಯಣದ ವಿಚಾರವನ್ನು ಮುಗಿಸ್ತಾ ಇದ್ದೀನಿ.